ಎಲ್ಲರಿಗೂ ನಮಸ್ಕಾರ. ಅಂಕಿತ ರಾಮೇಶ, ಹಾಡು ಗಿಲುಕು ಅಂದಾವಮ್ಮ. ಗಿಲುಕು ಅಂದಾವಮ್ಮ ಗೆಜ್ಜೆ ಗಿಲುಕು ಅಂದಾವೇ, ಗಿಲುಕು ಅಂದಾವಮ್ಮ ಗೆಜ್ಜೆ ಗಿಲುಕು ಅಂದಾವೇ. ಕಲಕು ಮಾಡಿ ದೈತ್ಯರನ್ನು ನೆಲಕ್ಕೆ ಒತ್ತಿದ, ಕಲಕು ಮಾಡಿ ದೈತ್ಯರನ್ನು ನೆಲಕ್ಕೆ ಒತ್ತಿದ ಪಾದವಮ್ಮ ಗಿಲುಕು ಅಂದಾವೆ, ಗಿಲುಕು ಅಂದಾವಮ್ಮ ಗಿಲುಕು ಅಂದಾವೆ. ಸಿಟ್ಟಿಲೆ ದೈತ್ಯರ ಶಿರವ ಕುಟ್ಟಿ ಸಂವರಿಸಿದ ಪಾದ, ಸಿಟ್ಟಿಲೆ ದೈತ್ಯರ ಶಿರವ ಕುಟ್ಟಿ ಸಂವರಿಸಿದ ಪಾದ, ಅಷ್ಟ ಸೌಭಾಗ್ಯವ ಸುರರಿಗಿಟ್ಟ ಪಾದ, ಅಷ್ಟ ಸೌಭಾಗ್ಯವ ಸುರರಿಗಿಟ್ಟ ಪಾದ. ಗಿಲುಕು ಅಂದಾವಮ್ಮ ಗೆಜ್ಜೆ ಗಿಲುಕು ಅಂದಾವೇ, ಗಿಲುಕು ಅಂದಾವಮ್ಮ. ಅಂಗಾಲಿಗೆ ಬಲಿರಾಯಗೆ ಹಿಂಗದೆ ಸುಖವಿತ್ತ, ಅಂಗಾಲಿಲೆ ಬಲಿರಾಯಗೆ ಹಿಂಗದೆ ಸುಖವಿತ್ತ. ಪಾದ ಗಂಗಾದೇವಿ ಪಡೆದ ಶ್ರೀರಂಗನ ಪಾದ, ಪಾದ ಗಂಗಾದೇವಿ ಪಡೆದ ಶ್ರೀರಂಗನ ಪಾದ. ಗಿಲುಕು ಅಂದಾವಮ್ಮ ಗೆಜ್ಜೆ ಗಿಲುಕು ಅಂದಾವೇ, ಗಿಲುಕು ಅಂದಾವಮ್ಮ. ಬಂಡಿಲಿದ್ದ ಸುರನ ಶಿರವ ತುಂಡರಿಸಿದ ಪಾದ, ಬಂಡಿಲಿದ್ದ ಸುರನ ಶಿರವ ತುಂಡರಿಸಿದ ಪಾದ. ಕೊಂಡಾಡಿ ಅಕ್ರೂರ ತಿಳಿದುಕೊಂಡ ಪಾದ, ಕೊಂಡಾಡಿ ಅಕ್ರೂರ ತಿಳಿದುಕೊಂಡ ಪಾದ. ಗಿಲುಕು ಅಂದಾವಮ್ಮ ಗೆಜ್ಜೆ ಗಿಲುಕು ಅಂದಾವೇ, ಗಿಲುಕು ಅಂದಾವಮ್ಮ. ಮರಣ ತಪ್ಪಿಸಿ ಪ್ರಾರ್ಥನೆಗೆ ಕರ್ಣ ನಾಚಿಸಿದ ಪಾದ, ಮರಣ ತಪ್ಪಿಸಿ ಪಾರ್ಥನಿಗೆ ಕರ್ಣನ ನಾಚಿಸಿದ ಪಾದ. ತರುಳೇರ ಕೂಚ ಕಿತ್ತಿ ಆ ಅರುಣನ ಪಾದವು, ತರುಳೇರ ಕೂಚ ಕಿತ್ತ ಆ ಅರುಣನ ಪಾದವು. ಗಿಲ್ಕು ಅಂದಾವಮ್ಮ ಗೆಜ್ಜೆ ಗಿಲ್ಕು ಅಂದಾವೇ, ಗಿಲ್ಕು ಅಂದಾವಮ್ಮ. ಮಣಿಗಣ ಭೂಷಣ ಸರ್ಪನ ಫಣಿಯಲ್ಲಿ ಕುಣಿದ ಪಾದ, ಮಣಿಗಣ ಭೂಷಣ ಸರ್ಪನ ಫಣಿಯಲ್ಲಿ ಕುಣಿದ ಪಾದ. ಗುಣಪೂರ್ಣ ರಾಮೇಶ ನಮ್ಮ ತಿಪ್ಪಣಿಸಿದ ಪಾದ, ಗುಣಪೂರ್ಣ ರಾಮೇಶ ನಮ್ಮ ತಪ್ಪೆಣಿಸದ ಪಾದ. ಗಿಲುಕು ಅಂದಾವಮ್ಮ ಗಿಲುಕು ಅಂದಾವೆ, ಗಿಲುಕು ಅಂದಾವಮ್ಮ ಗೆಜ್ಜೆ ಗಿಲಕು ಅಂದಾವೆ ಗೆ ಅಂದ್ ಗಿಲಕು ಅಂದಾವಮ್ಮ ಗೆಜ್ಜೆ ಗಿಲಕು ಅಂದಾವೆ ಗಿಲಕು ಅಂದಾವೇ ಗಿಲಕು ಅಂದಾವೆ. ಧನ್ಯವಾದಗಳು.